ಹೆಲೋ ಎಲ್ಲರಿಗೂ. ಪ್ರೆಸೆಂಟ್ ಎಂ ಬಿ ಬಿ ಎಸ್ ಮಾಡ್ಬೇಕಂತ ಅನ್ಕೊಂಡ್ರೆ ನಿಮ್ಗೆ ಎಷ್ಟು ಕ್ವಶನ್ಸ್ ಬರ್ತಿದೆಯಾ? ನೀಟ್ ಸ್ಕೋರ್ ಎಷ್ಟು ಇರಬೇಕು? ಏ ಕಂಟ್ರಿ ಚೆನ್ನಾಗಿರುತ್ತೆ? ಏ ಯೂನಿವರ್ಸಿಟಿ ಒಳ್ಳೆಯದು? ಬಜೆಟ್ ಎಷ್ಟಾಗುತ್ತೆ? ಭಾಗ್ಯಲಕ್ಷ್ಮಿ ಎಜುಕೇಶನಲ್ ಸರ್ವಿಸ್ ಹತ್ತೊಂಬತ್ತು ವರ್ಷದಿಂದ ಇದೆ. ಭಾಗ್ಯಲಕ್ಷ್ಮಿ ಎಜುಕೇಶನಲ್ ಸರ್ವಿಸ್ ಮಾತ್ರನೇ ಅಬ್ರಾಡ್ ಇಂದ ಡಿಫ್ರೆಂಟ್ ಯೂನಿವರ್ಸಿಟೀಸ್ನ ಇಂಡಿಯನ್ ಸ್ಟೂಡೆಂಟ್ಸ್ಗೆ ಪರಿಚಯ ಮಾಡ್ತಿದೆ. ಜಾಸ್ತಿ ಜನ A P and Telangana, Karnataka students ನಮ್ಮ ಕನ್ಸಲ್ಟೆನ್ಸಿಂದಾನೇ ಅಬ್ರಾಡ್ಗೆ ಹೋಗಿದ್ರು. ಭಾಗ್ಯಲಕ್ಷ್ಮಿ ಎಜುಕೇಶನಲ್ ಸರ್ವಿಸ್ ಜಾಸ್ತಿ ಯೂನಿವರ್ಸಿಟೀಸ್ನ ಕಡಿಮೆ ಟ್ಯೂಷನ್ ಫೀಸಲ್ಲೇ ಪರಿಚಯ ಮಾಡಿಸಿದೆ.
ಇದಕ್ಕೆಲ್ಲ ಒಂದೇ solution, Bhagyalakshmi educational services. Bhagyalakshmi educational services ಮಾತ್ರನೇ ಅಬ್ರಾಡ್ ಅಲ್ಲಿ ಇಂಡಿಯನ್ ಫುಡ್ ಪ್ರೊವೈಡ್ ಮಾಡುತ್ತೆ. ಭಾಗ್ಯಲಕ್ಷ್ಮಿ ಎಜುಕೇಶನಲ್ ಸರ್ವಿಸಸ್ ಇಂಡಿಯಾದಲ್ಲಿ ಮತ್ತು ಅಬ್ರಾಡ್ ಅಲ್ಲಿ ಕೂಡ ರಿಜಿಸ್ಟರ್ ಆಗಿದೆ. ಬಾಯ್ಸ್ ಅಂಡ್ ಗರ್ಲ್ಸ್ಗೆ ಬೇರೆ ಬೇರೆ ಅಕಾಮಿಡೇಷನ್ ಇರುತ್ತೆ. ವೀಸಾ ಪ್ರಾಸೆಸ್ ಬೇಗ ಆಗೋಗುತ್ತೆ.